ಬಟ್ ಅದು Gilli nataನೂ ಒಂದೊಂದ್ಸರಿ ನೋಡಿದಾಗ ಓವರ್ ಆಯಿತು ಅಂತ ಅನ್ಸ ಅನಿಸುತ್ತೆ, ಓವರಾಗಿ ಬಿಹೇವ್ ಮಾಡ್ತಾರೆ ಅಂತ ಅನಿಸುತ್ತೆ. ಬಟ್ ತಮಾಷೆಗೆ ತೊಗೊಂಡಾಗ Gilli nata ಮಾಡ್ತಿರೋದು ತಮಾಷೆ ಕಾಣಿಸುತ್ತೆ ಅಷ್ಟೆ.
ತಮಾಷೆ ಕಾಣುತ್ತೆ. ನೋಡ್ತೀರಾ ಸರ್?
ಹಾಂ, ನೋಡ್ತೀವಿ.
ಯಾರು ಇಷ್ಟ ಸರ್ ನಿಮಗೆ?
ಇಷ್ಟ ಅಂತಂದರೆ ಎಲ್ಲರೂ ಅಲ್ಲಿ ಕಿತ್ತಾಡ್ತಿರ್ತಾರೆ, ಸುಮ್ಮನೆ ಟೈಮ್ ಪಾಸ್ ಕಾರ್ಯಕ್ರಮ.
ಹಾಂ,
ಅಲ್ಲಿ ಕಾವ್ಯ ಮತ್ತು Gilli nata ಒಂದು ಸ್ವಲ್ಪ ಅವರ ಆಟ ಇಷ್ಟ ಅಂತ ನನಗನ್ನಿಸ್ತದೆ.
ಹಾಂ
ಓಕೆ.
ಹ್ಞೂ, ತುಂಬ ಗಲಾಟೆ ಮಾಡ್ತಾರೆ. ಅದನ್ನು ಗಲಾಟೆನ ಈಗ ನಮ್ಮ ಸಮಾಜದಲ್ಲಿ ಅದನ್ನು ಮಾದರಿಯಾಗಿ ತಗೋಬೇಕಾ ಅಥವಾ ನೆಗ್ಲೆಕ್ಟ್ ಮಾಡಬೇಕಾ ಅನ್ನೋದು ಅವರವರ ವೈ ಅವರ ವೈಯಕ್ತಿಕ ಭಾವನೆ.
ಹಾಂ.
ಏನು
ಅಂದರೆ ಯಾರು ಗಲಾಟೆ ಜಾಸ್ತಿ ಮಾಡ್ತಾರೆ ಸರ್?
ಗಲಾಟೆ ಎದ್ದದ ಗೌಡ ಅಂತ ಬರ್ತಾರಲ್ಲ, AshwiniGowda AshwiniGowda ಅವ್ರು ಗಲಾಟೆ ಮಾಡ್ತಾರೆ ಅಂತ ಅನಿಸುತ್ತೆ ಜಾಸ್ತಿ.
AshwiniGowda. ಹಾಂ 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 ಹಾಂ.
ಇವರಿಬ್ಬರು ಕಾವ್ಯ ಮತ್ತು Gilli nataನ ಪೇರು ಸರ ಚೆನ್ನಾಗಿ ಕಾಣಿಸುತ್ತೆ.
ಗಿಲ್ಲಿ ತುಂಬ ಚೆನ್ನಾಗಿದೆ. ಓಕೆ.
ನಿನ್ನೆ ಗಿಲ್ಲಿ ಮೇಲೆ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ ಮಹಿಳಾ ಆಯೋಗ ಆಯೋಗ ಆಯೋಗಕ್ಕೆ.
ಹ್ಞೂ
ಅವ್ರನ್ನ ಗಿಲ್ಲಿ ಅವ್ರದ್ದು ರಿಷಾನಾರ್ ಗೌಡ ಬಟ್ಟೆ ತಗೊಂಡು ಹಾಕಿರೋ ಒಂದು ಸಿಲ್ಲಿ ಮ್ಯಾಟರ್ನೇ ಕಂಪ್ಲೇಂಟ್ ಮಾಡಿದ್ದಾರೆ.
ಹ್ಞೂ
ನಮ್ಮ ಸಮಾಜ ಎಕ್ಕಡೆ ಯಾವ ದಿಕ್ಕಿನ ಹತ್ರ ಸಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಇದ್ರ ಬಗ್ಗೆ ಏನು ಅನಿಸುತ್ತೆ ಸರ್ ನಿಮಗೆ?
ಸರ್, ಅದು ನಾನು ಗಮನಿಸಿಲ್ಲ ಗಮನಿಸಿಲ್ಲ ಬಟ್ ಅದು Gilli nataನೂ ಒಂದೊಂದ್ಸರಿ ನೋಡಿದಾಗ ಓವರ್ ಆಯಿತು ಅಂತ ಅನ್ಸ ಅನಿಸುತ್ತೆ, ಓವರಾಗಿ ಬಿಹೇವ್ ಮಾಡ್ತಾರೆ ಅಂತ ಅನಿಸುತ್ತೆ. ಬಟ್ ತಮಾಷೆಗೆ ತೊಗೊಂಡಾಗ Gilli nata ಮಾಡ್ತಿರೋದು ತಮಾಷೆ ಕಾಣಿಸುತ್ತೆ ಅಷ್ಟೆ.
ತಮಾಷೆ ಕಾಣುತ್ತೆ.
ಅಂದರೆ ಸರ್, ಈಗ ಈ ಥರ ಶೋಗಳು ಏನನ್ನ ಏನನ್ನ ಹೇಳಕ್ ಹೋಗ್ಬೇಕು ಅಂತ ನಿಮ್ಮ ಪ್ರಕಾರ? ಅಂದರೆ ಕಾಮಿಡಿಯನ್ ತೊಗೊಂಡು ಹೋಗ್ಬೇಕಾ, ಇಲ್ಲ ಸಮಾಜಕ್ಕೆ ಏನಾದ್ರು ತೋರಿಸ್ಬೇಕಾ?
ಅಲ್ಲ, ಕಾಮಿಡಿ ಸಮಾಜಕ್ಕೆ ಕಾಮಿಡಿ ಅವಶ್ಯಕತೆ ಇದೆ. ಆ ಕಾಮಿಡಿ ಎಷ್ಟು ಮಟ್ಟಿಗೆ ಅವಶ್ಯ ಎಷ್ಟು ಅವಶ್ಯಕತೆ ಅನ್ನೋದ್ರ ಮೇಲೆ ಅವಲಂಬನೆ ಆಗ್ತದೆ.
ಹಾಂ ಹಾಂ
ಆಮೇಲೆ ಅದೇ ಕೂಡ ಕೆಲವು ಸಣ್ಣ ಮಕ್ಕಳುಗಳು ಅದನ್ನು ಮಾದರಿಯಾಗಿ ತೊಗೊಂಡಾಗ ತಪ್ಪಾಗ್ತದೆ.
ಹಾಂ ಹಾಂ.
ಹಾಗಾಗಿ ಅಲ್ಲೂ ಕೂಡ ಬಿಗ್ ಬಾಸ್ ಕಾರ್ಯಕ್ರಮನ ಇನ್ನೂ ಇಂಪ್ರೂವ್ ಮಾಡುವಂಥ ಅವಶ್ಯಕತೆ ಇದೆ ಅಂತ ನನ್ನ ಭಾವನೆ.
ಓಕೆ ಓಕೆ ಹ್ಞೂ ಹ್ಞೂ.
ಇನ್ನು ರಘು ಅವ್ರು ಹೇಗೆ ಆಡ್ತೀರಾ ಅನಿಸುತ್ತೆ ಸರ್ ನಿಮಗೆ?
ಜಿಮ್ ರಘು ಅಷ್ಟೊಂದು ನೋಡಿಲ್ಲ ನಾನು.
ಸರ್, ಅಷ್ಟು ಅಷ್ಟೊಂದು ನೋಡಿಲ್ಲ ಸರ್.
ನೋಡಿಲ್ಲ. ಇನ್ನೊಂದು ಬಿಗ್ ಬಾಸ್ ಅಂದ್ರೆ ಬರೀ ಜಗಳ ಅನ್ನೋದೇ ಒಂದು ಇದಾಗ್ಬಿಡಿ, ಅದು ಬಿಂಬಿತ ಆಗಿದೆ ಎಲ್ಲ ಕಡೆ. ಆ ಜಗಳ ಬಿಟ್ಬಿಟ್ಟು ಬೇರೆ ಏನು ಮಾಡ್ಬೋದು ಬಿಗ್ ಬಾಸ್ ಅಲ್ಲಿ?
ಅದು ಮನರಂಜನೆ ಕಾರ್ಯಕ್ರಮ ಒಂದು ಆಗಬೇಕಾಗ್ತದೆ. ಆಮೇಲೆ ಸಮಾಜಕ್ಕೆ ಒಳ್ಳೆ ಮೌಲ್ಯಗಳನ್ನು ಬಿತ್ತರ ಮಾಡುವಂಥ ಕಾರ್ಯಕ್ರಮ ಕೂಡ ಆಗಬೇಕಾಗ್ತದೆ. ಬರೀ ಗಲಾಟೆ ಒಂದೇ ಬಹುಮುಖ್ಯವಾದಿದ್ದಲ್ಲ, ಅದನ್ನು ತುಂಬ ಜನ ಎಲ್ಲ ವಯಸ್ಸು ಅಂದರೆ ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ಎಲ್ಲರೂ ನೋಡುವಂಥ ಕಾರ್ಯಕ್ರಮ ಆಗಿರೋದ್ರಿಂದ ಅದರೊಳಗೆ ಸಮಾಜಕ್ಕೆ ಈಗ ಹಳೆ ಕಾಲದಲ್ಲಿ ಈಗ ರಾಜ್ಕುಮಾರ್ ಸರ್ ಏನು ಫಿಲಮ್ಗಳು ಬರ್ತಿತ್ತಲ್ಲ, ಆ ಫಿಲಮ್ನಲ್ಲಿ ಏನು ಅದನ್ನು ಮೌಲ್ಯಗಳನ್ನ ಅಳವಡಿಸ್ಕೋಬೇಕು ಅನ್ನೋ ಒಂದು ಇದಿರ್ತಲ್ಲ, ಆ ಒಂದು ಮೌಲ್ಯಗಳನ್ನು ಎತ್ತು ತೋರಿಸ್ತಕ್ಕಂಥ ಕೆಲಸ ಇನ್ನು ಮುಂದೆ ಆಗಬೇಕಾಗ್ತದೆ ಅಂತ ನನ್ನ ಒಂದು ವೈಯಕ್ತಿಕ ಭಾವನೆ.
ಹ್ಞೂ.
ಓಕೆ.
Okay sir.